ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಲ್ಲದಣ್ಣಿಂದು ಜ್ಯೂಸ್ ಆಗಲಿ ಇಲ್ಲ ಪೇಸ್ಟ್ ಥರ ಆದರೂ ಮಾಡ್ಬೋದು. ತುಂಬ ತುಂಬಾ ಒಳ್ಳೆಯದು ಹೆಲ್ತಿಗಿದು, ಆರೋಗ್ಯಕ್ಕೆ, ತಲೆ ಸುತ್ತು, ಬೇರೆ ಎಲ್ಲ ವಿಟಮಿನ್ನು ಇದರಲ್ಲಿರ್ತವೆ. ಇದರಿಂದ ಭಾಳ ಉಪಯೋಗ ಇದೆ. ಇದು ಎಲ್ಲ ಬರೀ ಬೇರಿನಿಂದಲೇ ಇರುತ್ತೆ. ಇದು ಹಣ್ಣು ಸಮೇತನೂ ನಾರಿನಂಶ ಇರುತ್ತಲ್ವ, ಹಂಗಾಗಿ ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ವಿಟಮಿನ್ ಬಿ ಇರುತ್ತೆ, ಕ್ಯಾಲ್ಸಿಯಮ್ಮು, ಮೆಗ್ನೀಸಿಯಮ್ಮು, ತಾಮ್ರ ಎಲ್ಲನೂ ಇದರಲ್ಲಿ ವಿಟಮಿನ್ಸ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ಮೆಡಿಸಿನ್ ಕೆಲಸ ಮಾಡ್ದಂಗೆ ಮಾಡುತ್ತೆ. ಇದನ್ನು ಬೆಳಿಗ್ಗೆ, ಇದು ರಾತ್ರಿ ಟೈಮು ಇದಕ್ಕೆ ಬೆಲ್ಲ ಎಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡಿಬಿಟ್ಟು ಕಲಸಿಟ್ಬಿಟ್ಟು ಬೆಳಿಗ್ಗೆ ಹಾಲೊಟ್ಟಿಗೆ ಮುಖ ತೊಳ್ಕೊಂಡು ಹಲ್ಲುಜ್ಜಿ ಮುಖ ತೊಳೆದ್ಬಿಟ್ಟು ತಿಂದರೆ ತುಂಬ ಒಳ್ಳೆಯದು. ಪಿತ್ತ ಇರುತ್ತಲ್ಲ ಅವ್ರಿಗೂ ಅಷ್ಟೇ, ಪಿತ್ತಕ್ಕೂ ತುಂಬಾ ಒಳ್ಳೆಯದು. ತಲೆ ಸುತ್ತಿರೋರಿಗೆ ಎಲ್ರಿಗೂ ಈ ಥರ ಇವನ್ನ ಕಲ್ಲಲ್ಲಿ ಒಂಚೂರು ಹೋಳು ಮಾಡ್ಕೋಬೇಕು. ಹೋಳು ಮಾಡ್ಕೊಂಡು ಇದರಲ್ಲಿ ಹಣ್ಣಿರುತ್ತಲ್ವ, ಆ ಹಣ್ಣನ್ನೆಲ್ಲ ತಕ್ಕೋಬೇಕು. ಬೀಜ ಬೇರು ಎಲ್ಲ ಇರುತ್ತೆ ಅದರಲ್ಲಿ, ತುಂಬಾ ಒಳ್ಳೆಯದು ಹೆಲ್ತಿಗೆ. ಇದನ್ನೆಲ್ಲ ಈಗ ಹೋಳು ಮಾಡಿಕೊಂಡು ಎಲ್ಲ ಸಿಪ್ಪೆಯಲ್ಲಿರೋದನ್ನೆಲ್ಲ ಒಳಗಡೆ ಇರೋದು ಅದನ್ನು ಕಾಂಡ ಮಾತ್ರ ಹಣ್ಣಿಂದು ತಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಬೀಜ ನಾರು ಎಲ್ಲ ಇರುತ್ತೆ ನೋಡ್ರಿ ಇದರಲ್ಲಿ. ಈ ಥರ ಎಲ್ಲ ತಕ್ಕೋಬೇಕು. ನೀವು ಜ್ಯೂಸನ್ನು ಮಾಡ್ಬೋದು, ಇಲ್ಲ ಪೇಸ್ಟ್ ಥರ ಮಾಡ್ಕೊಂಡಾದರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ರಕ್ತ ಶುದ್ಧಿ ಮಾಡುತ್ತೆ ಅಂತ ಹೇಳ್ತಾರೆ. ಖನಿಜಾಂಶಗಳು ಭಾಳ ಸಮೃದ್ಧವಾಗಿ ಇರ್ತವೆ ಅಂತಾರೆ. ಮತ್ತು ಮೂತ್ರಪಿಂಡ, ಮೂತ್ರಜನಕಾಂಗದ ತೊಂದರೆಗಳನ್ನು ಇದು ನಿವಾರಿಸುತ್ತೆ, ತಡೆಗಟ್ಟುತ್ತೆ ಅಂತ ಹೇಳ್ತಾರೆ ಡಾಕ್ಟ್ರುಗಳು ಇದ್ರ ಬಗ್ಗೆನೇ. ಆಮೇಲೆ ಅಸ್ತಮಾ ಇವ್ರಿಗೆ ಪೇಷಂಟ್ಗಳಿಗೂ ತುಂಬಾ ಒಳ್ಳೆಯದು. ಜ್ವರ ಬಂದಿರೋರಿಗೆ, ಜ್ವರ ಬಂದು ವೀಕ್ ಆಗಿರ್ತಾರಲ್ಲ ಅವ್ರಿಗೂ ಅಷ್ಟೇ ಇದು ಕೊಟ್ಟರೆ ತುಂಬ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ತಾಯಿ ಹಾಲಿಗೂ ಅಷ್ಟೇ, ಇದು ತಾಯಿಯರು ಮಗುಗೆ ಹಾಲು ಕುಡಿಸ್ತಾರಲ್ಲ ಅವರು ಇದನ್ನು ಬೆಲ್ಲದ ಹಣ್ಣು ತಿಂದರೆ ತಾಯಿ ಹಾಲು ಸಮೇತ ವೃದ್ಧಿ ಆಗ್ತವೆ. ಮತ್ತು ಅದರಲ್ಲಿ ಮಗುಗೂ ಪ್ರೋಟೀನ್ ಅಂಶ ಸೇರುತ್ತೆ. ಇದರಿಂದ ಕೊಲೆಸ್ಟ್ರಾಲ್ ನಿಯಂತ್ರಣ ಆಗುತ್ತೆ, ರಕ್ತದಲ್ಲಿರೋ ಕೊಲೆಸ್ಟ್ರಾಲು. ಈಗ ಎಲ್ಲ ತಕ್ಕೊಂಡಿದ್ದೀನಿ. ಈಗ ಆರೋಗ್ಯ ಹೆಚ್ಚಿಸೋದ್ರ ಜೊತೆಗೆ ಕೂದಲಿನ ಬೆಳವಣಿಗೆ ಸಮೇತ ಆಗುತ್ತೆ ಅಂತ ಹೇಳ್ತಾರೆ. ಇದು ಕೂದಲು ಸಮೇತ ಚೆನ್ನಾಗಿ ಬೆಳೀತವೆ ಅಂತಾರೆ ಈ ಹಣ್ಣು ತಿಂದರೆ. ಮತ್ತು ಇದಕ್ಕೆ ಇಗಡು ಹಲ್ಲಿಗೆ, ಅದಕ್ಕೂ ಸಮೇತ ಇಗಡು ಗಟ್ಟಿ ಆಗುತ್ತೆ ಇದು ತಿಂದರೆ. ಇಗಡಿನಲ್ಲಿ ನೋವಿರುತ್ತಲ್ವ ಅದು ಕಡಿಮೆ ಆಗುತ್ತೆ. ಮತ್ತು ಕೈಕಾಲು ನೋವು ಎಲ್ಲ ಕಡಿಮೆ ಆಗುತ್ತೆ ಇದನ್ನು ತಿಂದರೆ.
ಒಂದಲ್ಲ, ಎಲ್ಲ ಥರದ್ದು ಇದರಲ್ಲಿ ಔಷಧಿ ಗುಣ ಇದೆ ಇದು ಹಣ್ಣಲ್ಲಿ. ಅದಕ್ಕೋಸ್ಕರ ತುಂಬಾ ಒಳ್ಳೆಯದು ಇದು. ಇದು ಸಾಮಾನ್ಯ ಬಯಲಿನ ಸೀಮೆಯಲ್ಲಿ ಬೆಳೀತಾರೆ ಇವನ್ನ, ಮಲೆನಾಡಲ್ಲಿ ಬೆಳೆಯೋದಿಲ್ಲ. ಸ್ಕಿನ್ ಅಲರ್ಜಿ ಇರೋರಿಗೂ ತುಂಬಾ ಒಳ್ಳೆಯದು. ಮತ್ತು ಕರುಳಿನ ಸಮಾನ ಕರುಳಿನ ಕಾಯಿಲೆ, ಮಲಬದ್ಧತೆ ಏನಾದರೂ ಇದ್ದರೂ ಇದರಿಂದ ಕ್ಲಿಯರ್ ಆಗುತ್ತೆ. ನಾನಿಲ್ಲಿ ಒಂದು ಮೂರು ಹಣ್ಣು ತಕ್ಕೊಂಡಿದ್ದೀನಿ. ಮೂರು ಹಣ್ಣನ್ನು ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಒಳಗಿಂದ ತಿರುಳು ಮಾತ್ರ ತಕ್ಕೊಂಡು ಈಗ ಮಿಕ್ಸಿ ಮಾಡ್ಕೋತೀನಿ. ಎಲ್ಲ ಕ್ಲೀನಾಗಿ ಈ ಥರ ಬಿಡಿಸ್ಕೋಬೇಕು. ಒಳಗಡೆ ಹಣ್ಣಿನ ತಿರುಳು ಮಾತ್ರ ತಕ್ಕೋಬೇಕು. ಆಮೇಲೆ ತುಂಬ ಹಣ್ಣಾದರೆ ಚೆನ್ನಾಗೆ, ಆಗಲೇ ಅವು ಹಣ್ಣಾದರೆ ಸ್ಮೆಲ್ ಬರ್ತಾ ಇರ್ತವೆ, ಮನೆಯೆಲ್ಲ ಘಮ ಘಮ ಅಂತ ವಾಸನೆ ಬರ್ತಾ ಇರುತ್ತೆ ಬೆಲ್ ಬೆಲ್ಲದ ಹಣ್ಣು ಹಣ್ಣಾಗಿಬಿಟ್ರೆ. ಇಲ್ಲ ಕಾಯಿ ಇದ್ದರೆ ಸ್ವಲ್ಪ ಒಗರು ಒಗರು ಬರುತ್ತೆ, ಹಣ್ಣಾದರೆ ಚೆನ್ನಾಗಿರುತ್ತೆ. ಹೆಲ್ತಿಗೆ ತುಂಬ ತುಂಬ ಒಳ್ಳೆಯದಿದು, ಹೆಲ್ತಿಗೆ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ. ಈಗ ಇಷ್ಟು ಒಂದು ಬಟ್ಲು ಬಂದಿದೆ ಇದು ತಿರುಳು. ಈಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಫಸ್ಟು ಬೆಲ್ಲ ಹಾಕ್ಕೋಣ. ಇದಕ್ಕೆ ಸಕ್ಕರೆ ಹಾಕಬಾರ್ದು, ಬೆಲ್ಲ ಹಾಕಬೇಕು. ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಬೇಕು ಇದಕ್ಕೆ, ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ರಿ ನಿಮಗೆ. ಈಗ ಸ್ವಲ್ಪ ಬೆಲ್ಲ ಫಸ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೆಲ್ಲದ ಹಣ್ಣೆಲ್ಲ ಹಾಕ್ಕೋಣ. ಈಗ ಬೆಲ್ಲದ ಹಣ್ಣು ಹಾಕ್ತಾಯಿದ್ದೀನಿ. ಇದನ್ನು ನೀವು ಎಲ್ಲ ಮಿಕ್ಸಿ ಮಾಡಿ ಇಟ್ಬಿಟ್ರೆ ಒಂದು ವಾರದವರೆಗೂ ಬೇಕಾದ್ರೂ ಫ್ರಿಡ್ಜಲ್ಲಿ ಇಟ್ಕೊಂಡು ತಿನ್ಬೋದು, ಯಾವಾಗ ಬೇಕು ಆವಾಗ. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವೀಟು ಬೆಲ್ಲ ಜಾಸ್ತಿ ಹಾಕಿದರೆ ಸಾಕು.
ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಕಾಲು ಚಮಚ ಜೀರಿಗೆ ಹಾಕೋಣ, ಸ್ಮೆಲ್ಲು ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಚೂರು ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಅವು ಹುಳಿ ಇರುತ್ತಲ್ಲ, ಹುಳಿ ಸ್ವಲ್ಪ ಕಡಿಮೆ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈಗೆಲ್ಲ ಮಿಕ್ಸಿ ಮಾಡಿದೆ, ಈ ಥರ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿರಿ, ತುಂಬಾ ಚೆನ್ನಾಗಿದೆ. ಸೊ ಸ್ವಲ್ಪ ನಿಮ್ಗೆ ಯಾವಾಗ ಬೇಕೋ ಆವಾಗ ತಿನ್ಬೋದು, ಇಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಹಾಲೊಟ್ಟಿಗೆ ತಿನ್ನಬೇಕು. ಬಾಯಿ ತೊಳ್ಕೊಂಡ ತಕ್ಷಣ ಮುಖ ತೊಳ್ಕೊಂಡು ಬಾಯಿ ತೊಳ್ಕೊಂಡು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಒಳ್ಳೆ ಒಳ್ಳೆ ಪೇಸ್ಟ್ ಥರ ಆಗಿದೆ. ಇದನ್ನೇ ನೀರು ಹಾಕಿ ಸ್ವಲ್ಪ ಜ್ಯೂಸ್ ಥರನೇ ಮಾಡಿಕೊಂಡು ಕುಡಿದ್ರೂ ತುಂಬಾ ಒಳ್ಳೆಯದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಎಷ್ಟೊಂದು ಆಯ್ತು ನೋಡಿರಿ. ಈ ಥರ ಇದನ್ನ ಚಮಚದಲ್ಲಿ ತಿನ್ನಬೇಕು, ಒಂದು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು, ಸೊ ಸ್ವಲ್ಪನೇ. Okay, thank you friends.